So hi fam, welcome back to Ammu Chikki Vlogs. So we are in M G Road.
And on it I will
We got this flower. Yeah, enjoying it.
ಆಗಿದ್ದಾಗಾಯ್ತು, ಮುಚ್ಚಾಲೆ ಬಾಯ್ಲಿ. ಎಷ್ಟು ಮಾತಾಡ್ತಿದ್ಯಾ? ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋಣೆ ಮನುಜ.
ನಾವು ಹೂವನ್ನು ಹೂವನ್ನು ಖರೀದಿ ಮಾಡಿದ್ವಿ.
ಆಯ್ತು, ಇವಾಗ ಪರ್ಪಲ್ ನೀನ್ ಕನ್ನಡದಲ್ಲಿ ಪರ್ಪಲ್ ಕಲರ್.
ನೇರಳೆ ಕಲರ್, ನೇರಳೆ ಕಲರ್.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಇವ್ರ ವ್ಲಾಗ್, ನಾವ್ ಮಾತಾಡೋದಷ್ಟೇ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ. ಯಾಕ
ಮಾತಾಡಲ್ಲ ಅಂತ ಎಲ್ಲ ಇವರೇ ಮಾತಾಡ್ತಾರೆ. ನಾವ್ ಮಾತಾಡ್ಸಿದ್ರಲ್ವಾ ಗೈಸ್ ಇವ್ರು ಮಾತಾಡೋದು, ಅದಕ್ಕೆ ನಾವ್ ಮಾತಾಡಿಸ್ತಾ ಇದೀವಿ.
ಸಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ. ತಪಸ್ಸು ಮಾಡಿ ಪಡಿಬೇಕಿಂಥ ಮಕ್ಕಳನ್ನ.
ಡೈಲಿ ಇವರೇ ವ್ಲಾಗ್ ಮಾಡ್ತಾರೆ, ಅಪ್ಲೋಡ್ ಮಾಡ್ತಾರೆ. ಸೊ ಸಬ್ಸ್ಕ್ರೈಬ್ ಮಾತ್ರ ನನ್ನ ಚಾನಲ್ ಸಬ್ಸ್ಕ್ರೈಬ್.
ಏನ್ what are you people playing? ಆಟ ಆಡ್ತಾ ಇದ್ದೀರಾ ಎಲ್ಲ ಸೇರ್ಕೊಂಡಲ್ಲಿ, ಏನದು?
ಇವತ್ತು ಸದ್ಯಕ್ಕೆ ಎಂ ಜಿ ರೋಡಲ್ಲಿ ಇದ್ದೀವಿ. ಸೊ ಸದ್ಯಕ್ಕೆ ಇನ್ನೂ ಬರೀ Purchase ಮಾಡಿದ್ದೀವಿ.
Just we ate.
ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವಿ?
ನಾವು ಪಾನಿಪುರಿ ತಿಂದ್ವಿ. ಇಲ್ಲ, ನಾವು ಪಾನಿಪುರಿ ತಿಂದ್ವಿ. ಆಮೇಲೆ ನಾವು ಕೀ ಚೈನ್ ತಗೊಂಡ್ವಿ.
ಅದನ್ನೆಲ್ಲ
ಅದೆಲ್ಲ ಮಾಡಕ್ಕೆ ಆಗಿಲ್ಲ.
ಕೀಚೈನ್ ಏನು ತಗೊಂಡೆ ಅಂತ
ಎಸ್, ನಾವ್ we are going for shoot.
ಇದೀವಿ ಅಂತ ಹೇಳಿದ್ರೆ ಚರ್ಚ್ ಸ್ಟ್ರೀಟ್ ಅಲ್ಲಿ ಇದೀವಿ. ಡೈರೆಕ್ಟ್ ಮೆಟ್ರೋ ಸ್ಟೇಷನ್ ಇಳಿದ ತಕ್ಷಣ ರೈಟ್ ಹೋದ್ರೆ ಆ ರೋಡಲ್ಲಿ ಇದೀವಿ.
ನೀವು ಬರ್ಬೋದು, ನಮ್ಮನ್ನ ಜಾಯಿನ್ ಆಗ್ಬೋದು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಇವಾಗ ನಾವು ಹೋಗ್ತಿರೋದು ಎಲ್ಲಿಗೆ ಅಂದರೆ ಪಿಜ್ಜಾ ಬೇಕ್ರಿ ಅಂತ ಹೇಳಿ. ಲಾಸ್ಟ್ ಟೈಮ್ ನಾನು ಒಂದ್ಸರಿ ಬಂದು ಟೇಸ್ಟ್ ಮಾಡಿದ್ದೆ, ಬಟ್ ಇವರಿಬ್ರು ಟೇಸ್ಟ್ ಮಾಡ್ತಿರ್ಲಿಲ್ಲ. ಸೊ ಒಂದ್ಸರಿ ಕರ್ಕೊಂಡು ಹೋಗ್ತೀನಿ ಬನ್ನಿ ಅಂತೇಳಿ. ಅದು ಸ್ವಲ್ಪ ಚೆನ್ನಾಗಿದೆ ಆ್ಯಕ್ಚುಲಿ. ಸೊ ಅದಕ್ಕೆ ನಿಮಗೆ ಹೇಗಿರುತ್ತೆ, ಹೇಗೆ ಪ್ರಿಪೇರ್ ಮಾಡ್ತಾರೆ ಅಂತ
Will show. So let's go.
Sundari Sundari Megha Sundari.
ಸುಂದರಿ ಸುಂದರಿ ಮೇಘ ಸುಂದರಿ.
Speak something.
Bro, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
Guys, pizza bakery, pizza bakery, pizza bakery ಬಂದ್ವಿ, ಆರ್ಡರ್ ಮಾಡಿದ್ವಿ.
We'll taste it and see.
ಏನ್ what are you people playing? ಆಟ ಆಡ್ತಾ ಇದ್ದೀರಾ ಎಲ್ಲ ಸೇರ್ಕೊಂಡಲ್ಲಿ, ಏನದು?
ಮಳೇಲಿ ನೆನೀತಾ ಇದೀವಿ ಆಸ್ ಯೂಶುವಲ್.
ಏನೋ ಅಕ್ಕ ತಂಗಿ ಸಾಂಗ್ ಹಾಕ್ರು ಇದಕ್ಕೆ.
ತಂಗಿಯ ಫಲ ಹುಟ್ಟು ಗಂಗೆ ನಾರಿಯ ಫಲ ಎತ್ತುತ್ತಾರೆ ಚಂದುಳ್ಳ.
ಫುಲ್ ಬಿಲ್ಡಪ್ ಹಾಕೊಂಡು
Light pink with dark pink.
Full ಮಳೆ. ಎಲ್ಲ ಬೇಗ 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 ಸಬ್ಸ್ಕ್ರೈಬ್ ಮಾಡಿ ನಮ್ಮ ಅಮ್ಮು ವ್ಲಾಗ್ಸ್ಗೆ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.